ಸ್ನೇಹಿತರೆ ನಮಸ್ಕಾರ. ನಮ್ಮ ಹಿರಿಯರು ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಆದ ಒಂದು ಸೇವೆಯನ್ನು 50 ವರ್ಷಗಳಿಂದ, ನಾನು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ 36-37 ವರ್ಷ ಆಯಿತು. ಅಂದಿನಿಂದ ಇಂದಿನವರೆಗೂ ನಾಗೇಶ್ ರಾವ್ ಏನಿದ್ದಾರೆ, ನಾಗೇಶ್ವರ ಸಾರು ಹೀಗೇ ಇದ್ದಾರೆ. ಇದರ ಬಣ್ಣನೂ ಬದಲಾಗಿಲ್ಲ, ದೇಹನೂ ಬದಲಾಗಿಲ್ಲ, ಕೂದಲು ಬದಲಾಗಿಲ್ಲ. ಆದರೆ ಬೇರೆ ಬೇರೆಯವರಿಗೆಲ್ರಿಗೂ ಕೂಡ ಇವರು ಕೂದಲನ್ನು ಬೆಳೆಸಿದ್ದಾರೆ, ಉಳಿಸಿದ್ದಾರೆ, ಮದುವೆ ಮಾಡಿದ್ದಾರೆ. ಲಕ್ಷಾಂತರ ಜನಕ್ಕೆ ಇವರು ಒಂದು ಕನ್ಯಾದಾನ ಮಾಡಿದ್ದಾರೆ.
ಹೌದು.
ಕನ್ಯಾದಾನ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಕೂದಲಿಲ್ಲ ಅನ್ನೋ ಕಾರಣಕ್ಕೆ ಮದುವೆ ಆಗಿರಲ್ಲ.
ಹ್ಞೂ.
ಸುಮಾರು ಇವರು ಇತಿಹಾಸದಲ್ಲಿ ಎಲ್ಲರೂ ನೆನಪಿಟ್ಕೋಬೇಕು, ಪ್ರತಿಯೊಬ್ಬರ ಸೇವೆ ಕೂಡ ಈ ಸಮಾಜಕ್ಕೆ ಮುಖ್ಯ ಅಂತ. 1 ಲಕ್ಷಕ್ಕೂ ಹೆಚ್ಚು ಮದುವೆಗಳನ್ನು ಮಾಡಿಸಿರ್ತಕ್ಕಂಥ ಹೆಮ್ಮೆ ನಮ್ಮ ನಾಗೇಶ್ವರ ಅವರು.
1.5 ಲಕ್ಷ ಜನ ಕ್ಯಾನ್ಸರ್ ಪೇಷಂಟ್.
1.5 ಲಕ್ಷ ಜನ ಕ್ಯಾನ್ಸರ್ ಪೇಷಂಟ್ಸ್ ಯಾರು ಅಂತ ಹೇಳಿದ್ರೆ, ಈ ಕ್ಯಾನ್ಸರ್ ಬಂದ ಮೇಲೆ ಈ ಒಂದು ಏನು ಹೇಳ್ತಾರೆ, ಯಾವ ಸರ್ ಅದು
ಕೂದಲು.
ಕೀಮೋಥೆರಪಿನ.
ಕೀನೋಥೆರಪಿ ಪ್ರಭಾವದಿಂದ ಕೂದಲೇ ರೋಮ ಎಲ್ಲ ದೇಹದಲ್ಲಿ ಉದುರೋಗುತ್ತೆ. ಅಂಥವ್ರಿಗೆಲ್ಲ ಇವರು ಆಶ್ರಯಾಗಿ ನಿಂತಿದ್ದಾರೆ, ಅವರಿಗೆ ಬೆಳಕನ್ನು ಚೆಲ್ಲಿದ್ದಾರೆ. ಅವರ ಬೋಳು ತಲೆಗೆ ಒಂದು ಹೆಮ್ಮರವಾಗಿ ಅವರ ಕೂದಲನ್ನು ಬೆಳೆಸಿ ಅವರ ಬದುಕನ್ನು ಗಟ್ಟಿ ಮಾಡಿದ್ದಾರೆ. ಇದು ಇವರ ಒಂದು ಚಿಕ್ಕ 2-3 ಮಾತುಗಳಲ್ಲಿ ಹೇಳುವಂಥದ್ದು. ಆದರೆ ಕನ್ನಡ ಚಿತ್ರರಂಗಕ್ಕೆ ಇವರು ಎಲ್ಲ ಸೂಪರ್ ಸ್ಟಾರ್ಗಳಿಗೂ, ಬಹುತೇಕ
ದಕ್ಷಿಣ ಭಾರತ.
ದಕ್ಷಿಣ ಭಾರತದ ಎಲ್ಲ ಸೂಪರ್ ಸ್ಟಾರ್ಗಳಿಗೂ ಒಂದು ಸಿನಿಮಾಗಾಗಿ ವಿಗ್ಗನ್ನು ಮಾಡಿರುವಂಥದ್ದು. ಜೊತೆಗೆ ವೈಯಕ್ತಿಕ ಜೀವನದಲ್ಲೂ ಕೂಡ ಅವರು ವಿಗ್ಗನ್ನು ಧಾರೆ ಎರೆದಿದ್ದಾರೆ. ನನಗಿಂತ ಹೆಚ್ಚಾಗಿ ನಮ್ಮ ರಾಮಕೃಷ್ಣಣ್ಣ ಸ್ವಲ್ಪ ಕ್ಯಾಮ್ರಾ ಆ ಕಡೆ ಬನ್ನಿ, ಅವ್ರು ಕಾಣಲಿ ಅವರು. ರಾಮಕೃಷ್ಣನ ಇತಿಹಾಸ ಸಾಮಾನ್ಯ ಅಲ್ಲ. ನಾವು ಅಂಬರೀಷ್ ಅಣ್ಣನ ಭೇಟಿಯಾಗಬೇಕು ಅಂತ ಹೇಳಿದ್ರೆ ರಾಮಕೃಷ್ಣನ ಒಂದು ಆಸ್ಥಾನ ಕವಿ. ಸೊ ಹಾಗಾಗಿ ಅವ್ರ ಸೇವೆ ತುಂಬ ಅಪಾರವಾಗಿದೆ. ಅವ್ರ ಕುಟುಂಬ, ನಿಮ್ಮ ಮಕ್ಕಳು ಕೂಡ ಇದರಲ್ಲಿ ಇದ್ದಾರೆ ಅಂತ ಕೇಳ್ತೀನಿ, ಹೌದಲ್ಲಣ್ಣ?
ಹೌದೌದು.
ಸೊ ಹಾಗಾಗಿ ಇಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಾ. ಈ ಒಂದು
ಅವ್ರು ಪರಿಚಯ ಮಾಡಿದ್ರ ರಮಣ್ಣಂದು ಎಲ್ಲರಿಗೂ ಪರಿಚಯ ಇದ್ದಾರೆ.
ಎಲ್ಲರೂ.
ಓ, ಎಲ್ಲರಿಗೂ ಪರಿಚಯ ಇದೆ.
ರಾಮಕೃಷ್ಣಣ್ಣ ಇದಾರಲ್ಲ, ಅಂಬರೀಷ್ ಅವರಿಗೆ ಪರ್ಸನಲ್
ಚಿರಂಜೀವಿ ಅವ್ರ ಸರ್.
ಈಗ ನಮಗೆ ಗೊತ್ತಿರಲ್ಲ.
ಮೇಕಪ್.
ಅವರಿಂದನೇ ನಾವು ಇಲ್ಲಿಗೆ ಬಂದಿದ್ದು. ನಮ್ಮ ಫ್ಯಾಮಿಲಿ ಕರ್ಕೊಂಡು ಬಂದಿದ್ದು ಅವರೇ. ಅವರಿಂದನೇ ನಾವು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದು ಅವರಿಂದನೇ.
ಸಂತೋಷದ ವಿಚಾರ. ಇವತ್ತು ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆ ಇವತ್ತು ಏನು ಈ ರಾಜ್ಯದ ಚಿತ್ರ, ಯಾಕೆಂದ್ರೆ ಈ ಚಿತ್ರರಂಗದಿಂದ ಮಾತ್ರ ಈ ದೇಶದಲ್ಲಿರ್ತಕ್ಕಂಥ, ಅದು ಯಾವ ದೇಶ ಯಾವ ಚಿತ್ರರಂಗ ಆದರೂ ಆಗಿರಲಿ, ಚಿತ್ರರಂಗದಿಂದನೇ ಇವತ್ತು ಮಯೂರ ಯಾರು ಅಂತ ಗೊತ್ತಾಗಿರೋದು, ಜೊತೆಗೆ ಸತ್ಯ ಹರಿಶ್ಚಂದ್ರ ಯಾರು ಅಂತ ಗೊತ್ತಾಗಿರೋದು, ಶ್ರೀಕೃಷ್ಣ ದೇವರಾಯ ಆಗಿರ್ಬೋದು, ಎಲ್ಲ ದೇವತೆಗಳನ್ನ ಪ್ರದರ್ಶನ ಮಾಡಿರೋದು ಚಿತ್ರರಂಗ. ಹೌದಾ ಸರ್?
ಅದು ನಮ್ಮ ತೆಲುಗಾಗಲಿ, ತಮಿಳಾಗಲಿ, ಕನ್ನಡ ಆಗಲಿ, ಭಾರತೀಯ ಚಿತ್ರರಂಗ ಯಾವುದೇ ಆಗಲಿ. ಸೊ ನಾವು ಏನು ಬಿಂಬಿಸಿದ್ದೀವಿ ತೆರೆ ಮೇಲೆ, ಏನು ಒಂದು ಸಿನಿಮಾವನ್ನು ಪರದೆ ಮೇಲೆ ಮೂಡಿಸಿದ್ದೀವಿ, ಅದೇ ಇವತ್ತು ಎಲ್ಲ ನಾಗರಿಕರಲ್ಲಿ, ಎಲ್ಲ ಪ್ರಜೆಗಳಲ್ಲಿ ತಲೆಯಲ್ಲಿ ತುಂಬಿರ್ತಕ್ಕಂಥದ್ದು. ಪುಸ್ತಕ ಓದಿದ ಮಾತ್ರಕ್ಕೆ ಕಲ್ಪನೆ ಅಸಾಧ್ಯ, ಆದರೆ ದೃಶ್ಯದ ಮುಖಾಂತರ ನಾವು ಎಲ್ಲವನ್ನೂ ಸಾಬೀತುಪಡಿಸಿದ್ದೀವಿ. ಹಾಗಾಗಿ ಅಂಥ ಒಂದು ದೃಶ್ಯ ಮಾಧ್ಯಮದಲ್ಲಿ ನಾವಿದ್ದೀವಿ. ಇಂಥ ಒಂದು ದೃಶ್ಯ ಮಾಧ್ಯಮಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಾಗೇಶ್ವರ ಅವರು, ಅದು ಶ್ರೀಕೃಷ್ಣಂಗೂ ಅವರು ವಿಗ್ ಹೊಡೆದಿರ್ಬೋದು, ರಾಮಂಗೂ ಹೊಡೆದಿರ್ಬೋದು, ಆಯಿತಾ, ಈಗ ದರ್ಶನ್ಗೂ ಹೊಡೆದಿರ್ಬೋದು, ರಾಜ್ಕುಮಾರ್ಗೂ ಹೊಡೆದಿರ್ಬೋದು, ಎಲ್ಲ ಸೌತ್ ಇಂಡಿಯನ್ ಸ್ಟಾರ್ಗಳಿಗೂ ಹೊಡೆದಿರ್ಬೋದು. ಆದರೆ ಅವರ ಒಂದು ಕೊಡುಗೆ ಅಪಾರವಾಗಿದೆ. ಆದರೆ ಅವರ ಕೊಡುಗೆಯನ್ನು ಗೌರವಿಸುವಂಥ ಕೆಲಸ ನಮ್ಮ ಚಿತ್ರರಂಗದ ಪ್ರಮುಖ ಸಂಘ ಸಂಸ್ಥೆಗಳು ಮಾಡಬೇಕಾಗಿದೆ. ಹಾಗಾಗಿ ನಾವಿನ್ನೂ ಆರಂಭದಲ್ಲಿ ಅಂಬೆಗಾಲನ್ನು ಇಡ್ತಾ ಇರ್ತಕ್ಕಂಥ ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆ ಏನಿದೆ, ಅವರನ್ನು ಸನ್ಮಾನಿಸಬೇಕು, ಗೌರವಿಸಬೇಕು. ಈ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ಮೊದಲ ಹೆಜ್ಜೆ ಬಂದಿದ್ದು ನಮ್ಮ ಪೋಷ್ ಕಾಯ್ದೆ ವಿರುದ್ಧ. ನಮ್ಮ ಚಿತ್ರರಂಗಕ್ಕೆ ನಮ್ಮದೇ ಆದ ಕಾನೂನು ಬರಲಿ, ನಮ್ಮ ಹೆಣ್ಣುಮಕ್ಕಳನ್ನ ನಾವೇ ರಕ್ಷಿಸ್ಕೋತೀವಿ, ಹೊರ ಜಗತ್ತಿನ ಜನ ಬಂದು ನಮ್ಮನ್ನು ಆಳೋದು ಬೇಡ ಅಂತೇಳಿ ಆರಂಭ ಅಲ್ಲೇ ಶುರುವಾಯಿತು. ನಮ್ಮ ನಾಗಲಕ್ಷ್ಮಿ ಬಾಯಿ ಏನಿದ್ದಾರೆ, ಚೌಧರಿ ಅವರು ಏನಿದ್ದಾರೆ, ಅವ್ರು ಬಂದು ಪೋಷ್ ಕಾಯ್ದೆ ಆಗಲೇಬೇಕು ಅಂದಾಗ ನಾವು ಸಂರಕ್ಷಣೆ ವೇದಿಕೆಯಿಂದ ಹೇಳಿದ್ವಿ, ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಸಂರಕ್ಷಣೆ ಮಾಡ್ಕೊಳ್ತೀವಿ, ಹಾಗಾಗಿ ನಮಗೆ ಅವಕಾಶ ಕೊಡಿ ಅಂತ ಅದನ್ನು ಫಸ್ಟ್ ಧಿಕ್ಕರಿಸಿದ್ವಿ. ಅದಾದ ನಂತರ ಏನು ಕರ್ನಾಟಕ ಇವತ್ತು ಗೋಮಾಳ ಆಗಿತ್ತು, ಪರರಾಜ್ಯದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ಎಲ್ಲ ಟಿಕೆಟ್ ದರ ಏನಿದೆ ಅದೆಲ್ಲವೂ ಕೂಡ ಕರ್ನಾಟಕದಲ್ಲಿ 2000, 1500, 1000, 500, 600, ಬಡ ಜನರ ಒಂದು ಸಿನಿಮಾ ವ್ಯಾಮೋಹ ಏನಿದೆ ಅದನ್ನು ದುರುಪಯೋಗ ಮಾಡಿಕೊಂಡು ಲೂಟಿ ಮಾಡ್ಕೊಂಡು ಹೋಗ್ತಾಯಿದ್ರು. 2017ರಲ್ಲಿ ಸರ್ಕಾರ ಆದೇಶ ಮಾಡ್ತು, ಸಿದ್ದರಾಮಯ್ಯ ಸರ್ಕಾರ. ಅದು ಕೊನೆ ಸಮಯದಲ್ಲಿ ಏನಾಯಿತು ಅಂತೇಳಿ 7-8 ವರ್ಷ ನೆನೆ ಬದಿಗೆ ಬೀಳ್ತು. ಜೊತೆಗೆ ಮಲ್ಟಿಪ್ಲೆಕ್ಸ್ ಮತ್ತು ಬಲಾಢ್ಯರು ಅದನ್ನು ತಡೆಗಟ್ಟಿದ್ರು. ಆದರೆ ನಮ್ಮ ಸಂರಕ್ಷಣೆ ವೇದಿಕೆ ಎಲ್ಲ ಸದಸ್ಯರುಗಳು ಸುಮಾರು 8 ದಿನಗಳ ಕಾಲ ವಾಣಿಜ್ಯ ಮಂಡಳಿಯ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ವಿ. ಆ ಹೋರಾಟ ನವೆಂಬರ್ 24ರಲ್ಲಾಯಿತು. ಅದು 25 ಫೆಬ್ರವರಿನಲ್ಲಿ ಅಥವಾ ಮಾರ್ಚಲ್ಲಿ ಬಡ್ಜೆಟ್ಗೆ ಬಂದಾಗ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಘೋಷಣೆ ಮಾಡಿದ್ರು ಎರಡನೇ ಬಾರಿ. ಅದು ಇವತ್ತು ಅಸ್ತಿತ್ವಕ್ಕೆ ಬಂದಿದೆ, ಅನುಷ್ಠಾನ ಆಗಿದೆ. ಆದರೆ ಅಷ್ಟಕ್ಕೂ ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ತಿಲ್ಲ. ನಮ್ಮ ಪ್ರೇಕ್ಷಕರ ಹಣ ಏನಿದೆ ಅದನ್ನು ಇಲ್ಲಿ ನಡೀತು. ಈ ಸಭೆ ನಡೆಯೋಕ್ಕೆ ಮುಂಚೆ ನಮ್ಮ ಸಂರಕ್ಷಣೆ ವೇದಿಕೆಯ ಒಂದು ಕಾರ್ಯಕಾರಿ ಸಭೆ ನಡೀತು. ಅದರಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡಿದ್ವಿ. ಇಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿದಂಥ ನಮ್ಮ ಹಿರಿಯ ಹಿತೈಷಿಗಳು, ಆಮೇಲೆ ಎಲ್ಲರಿಗೂ ನಗುನಗ್ತಾ ಸ್ವಾಗತ ಮಾಡುವಂಥ ಒಬ್ಬ ಮನಸ್ಸಿರ್ತಕ್ಕಂಥ ಒಬ್ಬ ಇವರೊಂಥರ ಸಿನಿಮಾ ಕರ್ಮಿಯವರು, ನಿಜವಾದ ಕರ್ಮಿಯವರು. ಸುಮಾರು 50 ವರ್ಷಗಳ ಅನುಭವ ಇರ್ತಕ್ಕಂಥ ಇವರು ಇವತ್ತು ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನನಗೊಂದು ಸನ್ಮಾನ ಮಾಡಿ, ನನಗೆ ಇವತ್ತು 70 ವರ್ಷ, ಇನ್ನೊಂದು 70 ವರ್ಷ ಬದುಕೋದಕ್ಕೆ ಎಲ್ಲರೂ ಕೂಡ ಸ್ಫೂರ್ತಿ ಕೊಡಿ ಅಂತ ಆ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಾ. ಈ ಮೂಲಕ ನಮ್ಮ ಒಂದು ಚಿಕ್ಕ ಕಿರು ಫ್ಯಾಮಿಲಿನಾ?
ಹಾಂ, ಸಂತೋಷ ಪಡ್ತಾರೆ ನಿಮಗೆ.
ಓ, ಎಷ್ಟೊತ್ತಾಗುತ್ತೆ ಬನ್ನಿ, ಬನ್ನಿ, ಆಗಲಿ ಹಾಕಿ ಸರ್, ಹಾಕಿ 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 ಹಾಕಿ. ಆಯ್ತು. ನಮ್ಮ ಒಂದು ಗೌರವಿಸುವಂಥದ್ದು, ಅವರನ್ನ ಗುರುತಿಸುವಂಥದ್ದು. ಯಾಕೆ ಅಂತೇಳಿದ್ರೆ ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ಗಳನ್ನು ಮತ್ತೊಬ್ಬರನ್ನ ಗುರುತಿಸ್ತಾರೆ, ಆದರೆ ತೆರೆಯ ಹಿಂದೆ ನಡೆಯುವಂಥ ಕರ್ಮಿಗಳನ್ನು ಯಾರು ಕೂಡ ಗುರುತಿಸೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಂರಕ್ಷಣಾ ವೇದಿಕೆಯ ವತಿಯಿಂದ ನಾಗೇಶ್ ಕುಮಾರ್ ಅವರಿಗೆ ಯಾವಾಗಲೂ ನನ್ನ ಹಿತವನ್ನು ಬಯಸ್ತಾ ಇದ್ರು ಇವರು. ಸೊ ಹಾಗಾಗಿ ಒಳ್ಳೇದಕ್ಕೆ ಇವ್ರ ಸಹಕಾರ ಇದ್ದೇ ಇರುತ್ತೆ. ಸೊ ಇವರಿಗೆ ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಹ್ಯಾಪಿ ಬರ್ತ್ಡೇ ಹೇಳಬೇಕು. Happy birthday
Happy birthday to you. Happy birthday to you. Happy birthday to you.
Nageshwar sir, happy
Happy birthday to you.
may God.
Bless you.
ಇದನ್ನ ಕನ್ನಡದಲ್ಲಿ ಒಂದ್ಸಲ ಹೇಳೋಣ ಕೌಶಿಕ್ ಜಿ, ನೀವು ಸ್ವಲ್ಪ ಹಿಂದೆ ಬನ್ನಿ,
ಇಲ್ಲ, ನಾನೇನೋ ಒಂದು ಉದ್ದೇಶ ಇದೆ ನಿಂತಿರೋದು ಮಾತಾಡಿದ್ಮೇಲೆ ಹೇಳ್ತೀನಿ.
ಆಮೇಲೆ ಅಲ್ಲೋಗಿ.
ಅವ್ರು ಕೇಳಿಲ್ಲ, ನಾನು ಕೇಳಿದ್ದು.
ಹಾಕಿ ಸರ್.
ಎಸ್ ಎಸ್ ಎಲ್ಲರೂ ನಮ್ಮ ಸಂರಕ್ಷಣಾ ವೇದಿಕೆಯಿಂದ ಅವ್ರಿಗೆ.
ನಮ್ಮ ನಾಗೇಶ್ವರ ಅವ್ರದ್ದು ಅವ್ರ ವೈಯಕ್ತಿಕ ಸಾಧನೆ ಒಂದು ತೂಕ ಆಗಿದ್ರೆ, ನನಗೆ ಬಹಳ ಇಷ್ಟ ಆಗಿದ್ದವರು ಉಳಿದವ್ರಿಗೆ ಜೀವನ ಕೊಟ್ಟಿದ್ದು, ಮದುವೆ ಆಗಲಿ ಅಥವಾ ಕ್ಯಾನ್ಸರ್ ಪೇಷಂಟ್ ಕೊಟ್ಟಿದ್ದು, ಅದರದ್ದು ಇನ್ನೊಂದು ತೂಕ.
ಅದು ದೊಡ್ಡದು.
ಇಂಥವರ ಸಂತತಿ ಹೆಚ್ಚಾಗಬೇಕು ಮತ್ತು ಅದರಿಂದನೇ ಮನುಷ್ಯನಿಗೆ ಹೆಚ್ಚಿನ ಬೆಲೆ. ನೀವು 150 ವರ್ಷ ಅಲ್ಲ, 300 ವರ್ಷ ಕೆಲಸ
ಸದಾಕಾಲ
ಸರ್ 65 ವರ್ಷ 55 ವರ್ಷ ಮಾಡಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ನಾನೇ ಸಾಕ್ಷಿ, ಇವ್ರದೇ ಇದು ಪವಾಡ.
ಒಬ್ಬೊಬ್ರು ಬನ್ನಿ, ಹೂವು ಕೊಡಿಪ್ಪ. ಕೊಟ್ಟೆ ಆಯ್ತಾ?
ಖುಷಿ ಆಯ್ತು. Very nice.
Centre ಬನ್ನಿ, ಫೋಟೋ ಅಣ್ಣ ನೀವು ಬನ್ನಿ. ಅಣ್ಣ ಬನ್ನಿ ಬನ್ನಿ ಬನ್ನಿ. Happy
Birthday to you. Happy birthday to you.
happy birthday to you, happy birthday to you. ಹುಟ್ಟು ಹಬ್ಬದ ಶುಭಾಶಯ, ಹುಟ್ಟು ಹಬ್ಬದ ಶುಭಾಶಯ, ಹುಟ್ಟು ಹಬ್ಬದ ಶುಭಾಶಯ ನಾಗೇಶ್ G. God bless you. Yes sir, ಬನ್ನಿ ಸರ್, ಮಕ್ಕಳೆಲ್ಲ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ಯೂಟ್ಯೂಬ್ ಆನ್ ಈ ಸುದ್ದಿನ ಹಾಕ್ತಾ ಇಲ್ಲ.
ಎಸ್ ಸರ್, ಬನ್ನಿ ಹಂಗೆ. ನರಸಿಂಹ ಬಾ ಇಲ್ಲಿ ಬಾ. ಅಕ್ಕ ಬನ್ನಿ ಇಲ್ಲಿ, ಯಾಕೆ ಬನ್ನಿ, ಟ್ರೈನಲ್ಲಿ ಮಲ್ಗೋದು
ಜೊತೆ ನಿಂತ್ಕೊಳ್ಳಿ.
Sir ready sir.
ನಿದ್ದೆ ಇದೆ. ಹಾ
Ramakrishna sir.
ಬನ್ನಿ.
ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ,
ಹುಟ್ಟು ಹುಟ್ಟು ಹಬ್ಬದ ಶುಭಾಶಯ ನಾಗೇಶ್, ಹುಟ್ಟು ಹಬ್ಬದ ಶುಭಾಶಯ.
ಹುಟ್ಟುಹಬ್ಬದ ಶುಭಾಶಯ.
ಎಲ್ಲ ನಮ್ಮ ಸಂರಕ್ಷಣಾ ವೇದಿಕೆ ಸದಸ್ಯರು ಎಲ್ಲರೂ ಕೂಡ ಒಂದು ಹೂಗು, ಒಂದು ಗುಲಾಬಿ ಹೂವನ್ನು ಕೂಡ ಮುಖಾಂತರ ಒಂದು ಫೋಟೋ ಅಲ್ಲ ತೆಗೆದ್ರ?
ಹಾಂ, ಫೋಟೋ ಆಗಿದೆ.
ಎಲ್ಲ ಬಂದಿರೋರಿಗೆ ತುಂಬ ಧನ್ಯವಾದಗಳು.
ಇನ್ನೇನಿಲ್ಲ.
ಇನ್ನೇನು?
ಓಕೆ. ನಾಗೇಶ್ವರ ನನ್ನ ಆತ್ಮೀಯ ಸ್ನೇಹಿತ, ನನಗೆ ತುಂಬ ಒಳ್ಳೆಯ ಸ್ನೇಹಿತ ಅಂತ ನಾನು ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ತುಂಬ ಸರಳ ಸುಂದರವಾದ ವ್ಯಕ್ತಿತ್ವ ಹೊಂದಿರೋ ಅಂಡ್ ಸಮಾಜಕ್ಕೆ ತುಂಬ ಸೇವೆ ಸಲ್ಲಿಸಿರುವಂಥ ಒಬ್ಬ ದೊಡ್ಡ ವ್ಯಕ್ತಿ. ಅವನು ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋಕೆ ತುಂಬ ಸಂತೋಷ.
ರಮಣ, ನೀವ್ಯಾಕೆ ವಿಗ್ ಮಾಡಿಸ್ಕೊಳ್ಳಿಲ್ಲ?
Yes sir.
Thank you sir.
ತುಂಬಾ ಸಂತೋಷ ಆಯ್ತು ಸರ್.
ಇವ್ರು ಕೊಟ್ಟಿರೋ ಅಷ್ಟು ವಿಘ್ನ ಬೇರೆ ಇನ್ಯಾರು ಕೊಟ್ಟಿಲ್ಲ. ಒಂದು, ಇವ್ರು ಕೊಟ್ಟಿರೋ ಅಷ್ಟು ವಿಗ್ಗಳನ್ನ ಬಳಕೆ ನನ್ನಷ್ಟು ಯಾರು ಮಾಡಿಲ್ಲ.
ಯಾರು ಮಾಡಿಲ್ಲ. ಇಡೀ ಚಿತ್ರರಂಗದಲ್ಲಿ ಹಿರಿಯ ಸರ್, ಎಲ್ಲ ಒಟ್ಟಿಗೆ ಬನ್ನಿ ಸರ್. ಒಂದು ಫೋಟೋಪ್ಪ. ಹಾ, ಪಕ್ಕ ಇರ್ಬೇಕಿದು ಫೋಟೋ.
ಎಲ್ಲ ನಿಂತ್ಕೊಳ್ಳಿ ಸರ್.
ಅಣ್ಣ, ತೋರಿಸಿ ಸ್ವಲ್ಪ ಹೆಂಗ್ ಕೈ ತೋರಿಸಿ, ನಾನು ಇಟ್ಕೊಂಡು. Yes yes yes, photo photo ಇದೆ.
ಹಾಂ, ಓಕೆ ಓಕೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಅಲ್ಲ, ಇವ್ರು
ಪೂರ್ತಿ ಬಿಚ್ಕೋಬೇಕು.
Right right.
ಪೂರ್ತಿ ಬಿಚ್ಕೋಬೇಕು, ಹಂಗಲ್ಲ, ಹಿಂಗೆ ಪೂರ್ತಿ ಬಿಚ್ಕೋಬೇಕು. ಹಾಕಿರ್ತೀನಿ, ಬಂಧಿಸ್ಬೇಕು.
Happy birthday to you, happy birthday to you.
ತಿರುಗಿಸ್ತೀನಿ ತಿರುಗಿಸ್ತೀನಿ, ಅವಸರ ಮಾಡಬೇಡ.
ಸರ್, ಹಾಗೆ ಸ್ವಲ್ಪ ಸೈಡ್ಗೆ ಬನ್ನಿ ಸರ್, ನಿಮ್ಮದು ಫೋಟೋ ತಗೊಳ್ಳೋಣ.
ಬನ್ನಿ.
ಒಂದು ಸಾಧನೆ ಹೇಳ್ಬಿಟ್ಟು ನನ್ನ ಹತ್ರ ಇಲ್ಲೊಂದು ಹಗ್ಗ ಇದೆ. ಇದು ಪಕ್ಕದ ನೆರೆ.
ಇಲ್ಲಿ ಬನ್ನಿ.
ಇಲ್ಲಿ ಇಲ್ಲಿ ನಿಮ್ಗೆಲ್ಲ ಕಾಣಿಸುತ್ತೆ. ಇದು ಪಕ್ಕದ ಆಂಧ್ರ, ಇದು ಪಕ್ಕದ ಆಂಧ್ರ. ಇರಿ, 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 ಇರಿ ಸರ್, ಇದು ಪಕ್ಕದ ಆಂಧ್ರ. ಇಲ್ಲಿ ತನ್ನ ಜೀವನವನ್ನ ತನ್ನ ಹುಟ್ಕೊಂಡು ಕರ್ನಾಟಕಕ್ಕೆ ಬಂದ ವ್ಯಕ್ತಿ. ಓಕೆ, ಎರಡು ತುದಿಗಳು, ಪಕ್ಕದ ನೆರೆಯ ಆಂಧ್ರ, ಇದು ಕರ್ನಾಟಕ. ಬಂದಾಗ ಅವ್ರ ಹೆಂಡತಿನೇ ಹೇಳಿದ್ರು, ಕಷ್ಟದಲ್ಲಿದ್ವಿ ನಾವು, ರಾಮಣ್ಣ ತುಂಬಾ ಹೆಲ್ಪ್ ಮಾಡಿದ್ರು ಅಂತ. ಇವರಿಬ್ಬರೇ ಎರಡೇ ತುದಿ ಇದ್ದಿದ್ದವ್ರಿಗೆ, ಕರ್ನಾಟಕ ಬಿಟ್ರೆ ಆಂಧ್ರ. ಇಲ್ಲಿ ಬಂದ್ಮೇಲೆ ಇಲ್ಲಿ ಸ್ನೇಹಿತರುಗಳು, ಹಿತೈಷಿಗಳು ಎಲ್ಲ ಒಬ್ಬರಾಗ ಬರಕ್ ಶುರು ಮಾಡಿದ್ರು ಒಂದ್ ಹಗ್ಗದಲ್ಲೇ. ಮೂರನೇದು ಅಷ್ಟಕ್ಕೆ ಸಾಲದು, ದೊಡ್ಡ ದೊಡ್ಡ ಚಿತ್ರಗಳಿಗೆಲ್ಲ ವಿಗ್ ಮಾಡ್ಕೊಂಡು ಹೇರ್ ಡ್ರೆಸ್ಸರ್ ಆಗಿ ನಾಲ್ಕು ನಾಲ್ಕು ಕಡೆ ನಾಲ್ಕು ದಿಕ್ಕುಗಳಲ್ಲೂ ಪ್ರಚಾರ ಪಡಿಸ್ಬಿಟ್ರು. ಇಷ್ಟಕ್ಕೆ ನಿಲ್ಲಿಲ್ಲ, ಆಮೇಲೆ ಮಕ್ಕಳು ಮರಿ ಹುಟ್ಟಿದ್ರು, ಅವರಿಗೆಲ್ಲ ಮದುವೆಗಳು ಮಾಡಿ ದೊಡ್ಡ ಸಂಸಾರಗಳಾಗ್ತಾ ಹೋಯ್ತು ಒಂದ್ ಹಗ್ಗದಲ್ಲಿ. ಇಷ್ಟೆಲ್ಲ ಇದ್ರು ಒಂದಂತೂ ಗೊತ್ತು, ನಾವ್ ಯಾವತ್ತೂ ಏಕಾಂಗಿನೇ, ನಾವೆಲ್ಲ ಒಂಟಿನೇ ಹೋಗ್ಬೇಕು ಏನೇ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ನಾವೇನೇ ಜೀವನದಲ್ಲಿ ಚಿತ್ರರಂಗದಲ್ಲಿ ನಾವು ಅಚೀವ್ಮೆಂಟ್ ಮಾಡ್ತಿದ್ರು ಸ್ವಲ್ಪ ಸ್ವಯಂಕೃತ ಅಪರಾಧಗಳನ್ನ ಮಾಡ್ಕೋತಾನೆ ಇರ್ತೀವಿ, because human beings. ಹಾಗಾಗಿ 1.5 ಕೋಟಿ ಒಂದು ಸಿನಿಮಾದಲ್ಲಿ ಕಳ್ಕೊಂಡ್ರು ಅವರು. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಸಂತೋಷವಾಗಿದ್ಕೊಂಡು ಎಲ್ಲರ ಜೊತೆ ಬೆರೆತ್ಕೊಂಡು ನಗಿಸ್ಕೊಂಡ್ ಮಾತ್ರ ನಗ್ತಾ ಇದ್ಬಿಟ್ರೆ ನಮ್ಮ ಜೀವನದ ಕಷ್ಟಗಳೆಲ್ಲ ಮಾಯಾ. Thank you sir.
Sir, ಬನ್ನಿ. Please please.